ನಾಡಿನ ಜನತೆಗೆ ಮತ್ತು ನಮ್ಮ ಕ್ಷೇತ್ರದ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಅವರಿಗೆ ದೇವರು ಆರೋಗ್ಯ ಕೊಡಲಿ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸೋಕೆ ಇಷ್ಟಪಡ್ತೇನೆ. ಖಂಡಿತವಾಗಿ ಅವಕಾಶ ಸಿಕ್ಕಿದ್ರೆ ಸಕ್ರಿಯವಾಗಿ ನಾವು ಸಮಾಜ ಸೇವೆಯನ್ನು ನಾವು ಮಾಡ್ಕೊಂಡಿರ್ತೀವಿ. ಚುನಾವಣೆ ಧನ್ಯವಾದ.
ಹುಟ್ಟುಹಬ್ಬದ ಅಂಗವಾಗಿ ತಾವೇನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಮೇಡಮ್?
ನಮಸ್ಕಾರ. ಮೊದಲನೇದಾಗಿ ನಾಡಿನ ಜನತೆಗೆ ಮತ್ತು ನಮ್ಮ ಕ್ಷೇತ್ರದ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಇವತ್ತು ಕಾರ್ಯಕ್ರಮಗಳು ನಾವು ಸದ್ಯಕ್ಕೆ ಹುಟ್ಟುಹಬ್ಬ ಆಚರಣೆ ನಮ್ಮ ಕಾರ್ಯಕರ್ತರೇ ಮಾಡ್ತಿದ್ದಾರೆ. ಕಾರ್ಯಕ್ರಮಗಳು ನಾಳೆ ಏನಾರ ಮಾಡೋಣ ಅಂತ ಪ್ಲ್ಯಾನಲ್ಲಿದ್ದೀವಿ, ಮಾಡ್ತೀವಿ.
ಮೇಡಮ್, ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಒಂದು ಕ್ಯಾಟಗರಿ ಬೇರೆ ಬಿಟ್ಟಿದ್ದಾರೆ. ಸೊ ತಾವು ಆಲ್ರೆಡಿ BBMP ಸದಸ್ಯರಾಗಿದ್ರಿ, ಈಗ ಯಾವ ರೀತಿ ಮುನ್ನಡೆ ನಡೆ ಮೇಡಮ್?
ಅನುಕೂಲ ಆಗಿದೆ.
ನಮಗೆ ಅನುಕೂಲನೇ ಆಗಿದೆ. ಮುಂದೆ ಏನೇನು ಬದಲಾವಣೆ ನೋಡುತ್ತಾ ನೋಡೋಣ, ಅದು ನೋಡಿಕೊಂಡು ನಾವು ಮುಂದುವರಿತೀವಿ.
ಈ ಬಾರಿ
ಸಜ್ಜಾಗಿದ್ದೀವಿ, ಯಾವತ್ತೂ ಸಜ್ಜಾಗಿದ್ದೀವಿ.
ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಮೇಡಮ್ ತಾವು ಈ ವರ್ಷ ಜನರಾಗಿ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ?
ಯಾವ ವಿಷಯವಾಗಿ? ನಾವು ಮಾಮೂಲಿ ಕೆಲಸ ಮಾಡ್ತಾನೇ ಇದ್ದೀವಿ. ನಮ್ಮ ಕ್ಷೇತ್ರದ ನಮ್ಮ ವಾರ್ಡಿನ ಜನತೆಗೆ ನಾವು ಆಲ್ರೆಡಿ ಯಾವಾಗೂ ನಾವು ಕೆಲಸ ಮಾಡ್ತಾನೇ ಇದ್ದೀವಿ ಅಷ್ಟೇ. ಬೇರೆ ಏನು ನಾವು ಇನ್ನೇನು ಸಂಕಲ್ಪ ಅಂಥದ್ದೇನು ನಾವೇನು ಮಾಡ್ಕೊಳ್ಳಲ್ಲ. ಪ್ರತಿದಿನ ಎದ್ದರೆ ಅದೇ ಕೆಲಸ
ಜನ ನೋಡೋದೇ ಇರ್ತೀವಿ.
ಅಷ್ಟೆ.
ಪದ್ಮನಾಭನಗರದ ಕರೀಸಂದ್ರ ವಾರ್ಡಿನ ನಿಕಟಪೂರ್ವ BBMP ಸದಸ್ಯರಾದ ಶ್ರೀಮತಿ Yashodha Lakshmikanth ಅವರ ಹುಟ್ಟುಹಬ್ಬ. ನನ್ನ ಧರ್ಮಪತ್ನಿ, ಅವರಿಗೆ ದೇವರು ಆರೋಗ್ಯ ಕೊಡಲಿ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸೋಕೆ ಇಷ್ಟಪಡ್ತೇನೆ.
ಸರ್, ತಾವು ಮಂಡಲ ಅಧ್ಯಕ್ಷರಾಗಿದ್ದೀರಾ. ಸೊ ಇಲ್ಲಿ GBA election ನಡೆದ್ರೆ ಎಷ್ಟು ವಾರ್ಡ್ ಗೆಲ್ಸ್ಕೊಡೋ ಅಷ್ಟು
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ನಾಯಕರುಗಳಿಗೂ, ಕಾರ್ಯಕರ್ತರಿಗೂ, ಮತ ಬಾಂಧವರಿಗೆ ಮೊದಲನೇದಾಗಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಪದ್ಮನಾಭನಗರದ BJPಯ ಪರವಾಗಿ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಈಗಾಗಲೇ GBA ಚುನಾವಣೆ ಘೋಷಣೆ ಆಗಿದೆ. ಸುಪ್ರೀಂ ಕೋರ್ಟ್ ಮುಖಾಂತರ 6 ತಿಂಗಳ ಜೂನ್ 30ರೊಳಗೆ ಪ್ರಕ್ರಿಯೆಯನ್ನು ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಈ ಥರದ್ದು ಸುಮಾರು ಸುಪ್ರೀಂ ಕೋರ್ಟು, ಹೈಕೋರ್ಟ್ಗಳು ತೀರ್ಮಾನಗಳು ಬಂದೋಗಿವೆ.
6 ವರ್ಷ ಆಯಿತು, ಇನ್ನೂ ನಮಗೆ ಗ್ಯಾರಂಟಿ ಚುನಾವಣೆ ಮಾಡ್ತಾರೆ ಅಂತ ನಮಗೇನು ಭರವಸೆ ಇಲ್ಲ. ಆದರೂ ಸುಪ್ರೀಂ ಕೋರ್ಟ್ ತಿಳಿಸಿರುವಂತೆ ಜೂನಲ್ಲಿ ಮಾಡಿದ್ರೆ ಸಂತೋಷ. ನಾವಂತೂ ಕ್ಷೇತ್ರವನ್ನು ಕಳೆದ 11 ವರ್ಷಗಳಿಂದ ನಾವು ಬಿಟ್ಟು ಹೋಗಿಲ್ಲ. ಸತತವಾಗಿ ದಿನನಿತ್ಯವೂ ಜನರಿಗೆ ಸ್ಪಂದನೆಯನ್ನು ಮಾಡಿಕೊಂಡು ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಇಡೀ ವಿಧಾನಸಭಾ ಕ್ಷೇತ್ರಕ್ಕೆ ಒಳ್ಳೆಯ ಹೆಸರನ್ನು ತರೋಕೆ ನಮ್ಮ ಕ್ಷೇತ್ರದ ಶಾಸಕರಾದ ಆರ್ ಅಶೋಕ್, ವಿರೋಧ ಪಕ್ಷದ ನಾಯಕರು, ಸದಾ ನಾವು ಜನರ ಮಧ್ಯೆ ಇದ್ಕೊಂಡು ಕೆಲಸಗಳನ್ನು ಮಾಡ್ಕೊಂಡು ನಿರಂತರವಾಗಿ ಬರ್ತಾಯಿದ್ವಿ.
ಸರ್, ಈಗ ಏನು ಕ್ಯಾಟಗರಿ ಆಗಿದೆಯೋ ತಮಗೆಲ್ಲ ಅದು ಸಮಾಧಾನ ತಂದಿದೆ?
ಈಗ ಮೊದಲು ವುಮನ್ಸ್ ಜನರಲ್ ಆಗಿತ್ತು, ಈಗಲೂ ಕೂಡ ವುಮನ್ ಜನರಲ್ ಆಗಿ ಇದೆ. ಅಂದರೆ ಈಗ ಪಶ್ಚಿಮ GBAಗೆ ಬರ್ತೀವಿ ನಾವು. ಇಲ್ಲಿ 112 ವಾರ್ಡ್ ಆಗಿದೆ. ಮೊದಲು ಕರೇಸಂದ್ರ ವಾರ್ಡ್ ಅಂತಿತ್ತು, ಈಗ ನಾವು ಪ್ರತಿನಿಧಿಸಿದಂಥ ವಾರ್ಡು ದೇವಗಿರಿ ವಾರ್ಡ್ ಅಂತ ಆಗಿದೆ. ಕರೇಸಂದ್ರ ಇಬ್ಬಾಗ ಆಗಿದೆ, ಒಂದು ಧರ್ಮಗಿರಿ, ಒಂದು ದೇವಗಿರಿ ಅಂತ. ದೇವಗಿರಿ ವಾರ್ಡ್ ನಾವೇನು ಕಳೆದ ಬಾರಿ ನಿಂತಿದ್ವಿ, ಅದು ಇವಾಗ ಜನರಲ್ ವುಮನ್ ಆಗಿದೆ. ಅವಕಾಶ ಸಿಕ್ಕಿದೆ. ಅದೇ ಮುಂದಿನ ಬದಲಾವಣೆಗಳು ಏನಾಗ್ತವೋ ಗೊತ್ತಿಲ್ಲ. ಯಾಕಂದರೆ ಫೆಬ್ರವರಿ 20ನೇ ತಾರೀಕು ಮೀಸಲಾತಿಯನ್ನು ಫೈನಲ್ ಮಾಡೋರಿದ್ದಾರೆ. ಇದು ಹಾವು ಏಣಿ ಆಟ ಇದ್ದಂಗೆ ಇದು. ಖಂಡಿತವಾಗಿ ಅವಕಾಶ ಸಿಕ್ಕಿದ್ರೆ ನಾವು ನಿರಂತರವಾಗಿದ್ದೀವಿ, ನಿರಂತರವಾಗಿ ಸೇವೆ ಮಾಡಿಕೊಂಡು ಸಕ್ರಿಯವಾಗಿ ನಾವು ಸಮಾಜ ಸೇವೆಯನ್ನು ನಾವು ಮಾಡ್ಕೊಂಡಿದ್ದೀವಿ.